Rahul Gandhi ಮೂರು ದಿನಗಳ ವಿದೇಶ ಪ್ರವಾಸದಲ್ಲಿದ್ದಾರೆ. ಅದೇ ಸಮಯಕ್ಕೆ ಡಿ ಕೆ ಶಿವಕುಮಾರ್ ಅವರು ಅಲ್ಲಿಗೆ ಹೋಗಿದ್ದಾರೆ. ಅಲ್ಲೇನೋ ರಹಸ್ಯ ಮಾತುಕತೆ ನಡೀತಿದೆ, ಅದು ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟ ಸುದ್ದಿ, ಅದ್ರ ಮಾತಾಡ್ಕತ್ತಿದ್ದಾರೆ. ಇವತ್ತಿನ ವಿಷಯ ಅದಲ್ಲ. rahul gandhi ಅಮೆರಿಕದಲ್ಲಿ ಎಲ್ಲೆಲ್ಲಿಗೆ ಹೋದರು, ಯಾವ್ಯಾವ ಸಭೆಗಳನ್ನು ಉದ್ದೇಶಿಸಿ ಮಾತಾಡಿದ್ರು ಮತ್ತು ಏನು ಮಾತಾಡಿದ್ರು ಅಂತ. ಬೇಸಿಕಲಿ ಟಾರ್ಗೆಟ್ ಮೋದಿ ಇತ್ತು. ವಾಷಿಂಗ್ಟನ್ ಡಿ ಸಿಯಲ್ಲಿ ಭಾರತೀಯರನ್ನುದ್ದೇಶಿಸಿ rahul gandhi ಮಾತಾಡಿದ್ದು. ಮೂರು ದಿವಸ ಮೂರು ಭಾಷಣ. ಒಂದು, ಭಾರತದ ಚುನಾವಣಾ ಪ್ರಾಸೆಸ್ ಮೇಲೆ ಪ್ರಶ್ನಾರ್ಥಕ ಚಿಹ್ನೆಗಳನ್ನು ಎತ್ತಿದ್ರು. ನ್ಯಾಯಸಮ್ಮತವಾಗಿ ಚುನಾವಣೆ ನಡೆದಿದ್ರು ಬಿ ಜೆ ಪಿಗೆ ಇನ್ನೂರ ನಲವತ್ತು ಸಿಗ್ತಿರಲಿಲ್ಲ ಅಂತ. ಮೋದಿ ನಾನು ಒಪ್ಪೋದಿಲ್ಲ, ಹಂಗಂತ ದ್ವೇಷ ಮಾಡ್ತೀನಿ ಅಂತಲ್ಲ. R S S B J ಪಿಯ ಸಿದ್ಧಾಂತದ ವಿರುದ್ಧ ನಾನಿದ್ದೀನಿ, ಆ ಸಿದ್ಧಾಂತ ದೇಶಕ್ಕೆ ಒಳ್ಳೇದಲ್ಲ ಅಂದರು. ಈ ಚುನಾವಣೆಗಳನ್ನು, ಚುನಾವಣಾ ಸಂಸ್ಥೆಗಳನ್ನ ಎಲೆಕ್ಷನ್ ಕಮಿಷನ್ ಟಾರ್ಗೆಟ್ ಮಾಡಿಕೊಂಡ್ರು. ಬೇಸಿಕಲಿ ಸಂಸ್ಥೆಗಳನ್ನು ವಶಪಡಿಸಿಕೊಳ್ಳಲಾಗ್ತಾ ಇದೆ ಅಂತ ನಾವು ಒತ್ತಿ ಒತ್ತಿ ಹೇಳ್ತಾ ಇದ್ದೀವಿ. ಶಿಕ್ಷಣ ವ್ಯವಸ್ಥೆಯನ್ನು ವಶಪಡಿಸ್ಕೊಂಡು ಬಿಟ್ಟಿದ್ದಾರೆ. ಇಂಡಿಯಾ ಅಲಯನ್ಸ್ ಈ ಬಗ್ಗೆ ಒತ್ತಿ ಹೇಳ್ತು. ಶಿಕ್ಷಣ ವ್ಯವಸ್ಥೆಯನ್ನು ಆರ್ ಎಸ್ ಎಸ್ ವಶ ವಶಪಡಿಸಿಕೊಂಡಿದೆ, ಮಾಧ್ಯಮಗಳನ್ನು ವಶಪಡಿಸಿಕೊಂಡಿದೆ, ತನಿಖಾ ಸಂಸ್ಥೆಗಳನ್ನು ವಶಪಡಿಸಿಕೊಂಡಿದೆ. ನ್ಯಾಯಯುತವಾಗಿ ಚುನಾವಣೆ ನಡೆದಿದ್ದರೆ ಬಿ ಜೆ ಪಿ ಇನ್ನೂರ ಇನ್ನೂರ ನಲವತ್ತು ಸ್ಥಾನದ ಹತ್ತಿರ ಬರ್ತಿರಲಿಲ್ಲ. ಬಿ ಜೆ ಪಿಗಿದ್ದ ಹಣಕಾಸು ಸಾಮರ್ಥ್ಯದ ಬಗ್ಗೆ ನನಗೆ ಆಶ್ಚರ್ಯ ಆಗುತ್ತೆ. ನಮ್ಮ ಬ್ಯಾಂಕ್ ಅಕೌಂಟ್ಗಳನ್ನು ಅವರು ನಿರ್ಬಂಧಿಸಿದ್ರು. ಬಿ ಜೆ ಪಿ ಅವ್ರಿಗೆ ಹೇಗೆ ಬೇಕೋ ಹಾಗೆ ಚುನಾವಣಾ ಆಯೋಗ ಕೆಲಸ ಮಾಡಿತು. ಇಡೀ ಚುನಾವಣಾ ವೇಳಾಪಟ್ಟಿನೇ ಮೋದಿ ಅವರಿಗೆ ದೇಶಾದ್ಯಂತ ಓಡಾಡೋದಕ್ಕೆ ಹೆಂಗೆ ಬೇಕೋ ಹಂಗೆ ಮಾಡಿಕೊಡಲಾಗಿತ್ತು. ಅವರು ದುರ್ಬಲವಾಗಿರುವ ರಾಜ್ಯಗಳು ಬಲವಾಗಿರುವ ರಾಜ್ಯಗಳಲ್ಲಿ ಅನುಕೂಲ ಆಗೋ ಹಂಗೆ ಮಾಡಿಕೊಟ್ರು. ಇಡೀ ಚುನಾವಣೆ ನ್ಯಾಯವಾಗಿತ್ತು ಅಂತ ನನಗೇನು ಅನ್ಸೋದಿಲ್ಲ. ಚುನಾವಣೆಯನ್ನು ನಿಯಂತ್ರಿಸಲಾಗ್ತಾ ಇತ್ತು ಅಂದರು. ಕೇಳಿಸ್ಕೊಳ್ಳಿ.
Multiple things came together, right? Um, so, for example, prior to the election, we kept stressing on the idea that the institutions have been captured. And whenever we'd go, India Alliance would go, we'd go, we'd stress on this idea that, look, the institutions are captured and we don't have a fair playing field. The education system is captured by the R S S. The media system is captured. The investigative agencies are captured. And really, I don't think the B J P, in a fair election, they were nowhere near two forty seats. No way. I mean, I'd be surprised if the, they had a financial, you know, huge financial advantage. They had locked our bank accounts for one, but huge war chest. Uh, the Election Commission was doing what they wanted. I mean, the entire campaign was structured so Mister Modi could, you know, do his thing across the country. States where they were weak were designed differently than states where they, they were strong. Um, so I don't, I don't view it as a free election at all. I view it as a rather controlled election.
ಆದಮೇಲೆ ಪ್ರಶ್ನೆ ಕೇಳೋರೊಬ್ಬರು ಇಂಡಿ ಅಲಯನ್ಸ್ ಅಂದರು. ಇಂಡಿ ಅಲಯನ್ಸ್ ಅಂತ ಪ್ರಶ್ನೆ ಕೇಳಿದ್ರು. ರಾಹುಲ್ ಗಾಂಧಿಗೆ ಸಡನ್ಲಿ ಸಿಟ್ಟು ಬಂತು. ನೋ, ಅದು ಬಿ ಜೆ ಪಿಯವ್ರು ಹೇಳೋದು ಇಂಡಿ ಅಲಯನ್ಸ್ ಅಂತ, ನಮ್ಮದು ಇಂಡಿಯಾ ಅಲಯನ್ಸ್ ಅಂತ. ರಾಹುಲ್ ತುಂಬ ವೈರಲ್ ಆಗ್ತಾ ಇರೋದ್ರಿಂದ ಇದನ್ನು ತೋರಿಸ್, ನಮ್ಮದು ಇಂಡಿಯಾ ಅಲಯನ್ಸ್, ಅದು ಇಂಡಿ ಅಲಯನ್ಸ್ ಅಲ್ಲ ಅಂತ. ಸಿ, ಶಾರ್ಟ್ ಫಾರ್ಮ್ಗಳನ್ನಿಟ್ಟಾಗ ಉದಾಹರಣೆ ಹಿಂಗೆ ಹೇಳ್ತೀನಿ ನಾನು. K S R T C, Karnataka State Road Transport Corporation, ಅದನ್ನು ನೀವು ಲಾಸ್ಟಿಗೆ ಸಿ ಫಾರ್ ಕಾರ್ಪೊರೇಷನ್ ಅಂತ ಇದ್ದೀರಿ ಅಂದರೆ K S R T corporation ಅಂತಲೇ ಅನ್ಬೇಕು. K S R T C corporation ಅಂದರೆ ಸಿ ಕಾರ್ಪೊರೇಷನ್ ಅದು ಸಿ ಆಲ್ರೆಡಿ ಅಲ್ಲಿ ಬಂದಿದೆ ಅನ್ನೋ ಲೆಕ್ಕಾಚಾರದ ಮೇಲೆ ಬಿ ಜೆ ಪಿಯವರನ್ನು ಇಂಡಿಯಾ ಅಲಯನ್ಸ್ ಅಂದರು, ಅನೇಕರು ಇಂಡಿಯಾ ಅಲಯನ್ಸ್ ಅಂತ ಕರೆದ್ರು. ಅದನ್ನು rahul gandhi ಒಪ್ಪೋದಿಲ್ಲ. ಅಲ್ಲಿ ಒಂದು ಚಂದ ಸಣ್ಣ ಮಾತುಕತೆ ಆಗತ್ತೆ. I N D I A, Indian National I N okay some long form ಇತ್ತು ಅದಕ್ಕೆ. ಅದರಲ್ಲಿ ಎ ಅಂದರೆ ಅಲಯನ್ಸು, ಆದ್ದರಿಂದ ನಾವು ಅಲಯನ್ಸಿಗೆ ಅಲಯನ್ಸ್ ಅಂತ ಕರೆಯುವಾಗ ಇಂಡಿಯಾ ಅಲಯನ್ಸ್ ಅಂತ ಕರೆದ್ರೆ ಏನು ತಪ್ಪು ಅಂತ ಕೇಳಿಸ್ಕೊಳ್ಳಿ ಒಮ್ಮೆ.
Mister Gandhi, you lead the INDI Alliance, which is seen by many as an alternative to the B J P-led N D A government. Looking at the twenty twenty-four Lok Sabha elections, your party was not able to agree on sheets on seat-sharing policies with your alliance partner, which was Mamata Banerjee's T M C. You also have alliance partners like the Hindutva-based Shiv Sena U B T. My question is, if elected, how will you effectively run a government with such a divided coalition that cannot seem to agree on anything except for the removal of Prime Minister Modi?
Um, we agree that the Constitution of India should be defended. Uh, most of us agree on the idea of the caste census. We agree that two business people, namely Mister Adani and Mister Ambani, shouldn't run every single business in India. So for you to say that we don't agree, I think, uh, is inaccurate. It's not India Alliance. That's a B J P framing. It's India Alliance.
What's the last word stand for?
Uh,
The, what does the A stand for at the end?
Alliance.
So wouldn't it be redundant to say India Alliance?
No, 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 it's not. Because the, no, it's not. Because the whole idea, the whole idea of the alliance was to put across to the people of India that India is being attacked. And it was very successful. And, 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 and generally the B J P people say India Alliance, but everyone else in India says India Alliance.
Indian National Democratic Inclusive Alliance, I N D I A. ಅದರಲ್ಲಿ ನೀವು ಅಲಯನ್ಸ್ ಅಂತ ಸಪ್ರೇಟಾಗಿ ಹೇಳ್ತೀರಿ ಅಂದರೆ ಇಂಡಿಯಾ ಅಲಯನ್ಸ್ ಅನ್ಬೇಕು ಅಂತ ಪತ್ರಕರ್ತರು ಕೇಳಿದ ಪ್ರಶ್ನೆಯಾಗಿತ್ತು. ಇಲ್ಲ, ಆ ಅಲಯನ್ಸ್ ಮಾಡಿದ ಉದ್ದೇಶವೇ ಭಾರತ ದಾಳಿಗೊಳಗಾಗಿದೆ ಅಂತ ತೋರಿಸುವುದಾಗಿತ್ತು ಮತ್ತು ಅದರಲ್ಲಿ ನಾವು ಯಶಸ್ವಿಯಾಗಿದ್ದೀವಿ ಅಂತ rahul gandhi ಅವರು ಕನ್ವೆ ಮಾಡಿದರು. ಇನ್ನು ಜಾತಿ ಮತ್ತು ಧರ್ಮಗಳ ವಿಷಯ ಕೂಡ ಬಂತು. ಯಾರಿಗೋ ಒಬ್ರು ಕೇಳಿದ್ರು ನಿಮ್ಮ ಹೆಸರೇನು ಅಂತ, ಅವರು ಬಲಿಂದರ್ ಸಿಂಗ್ ಅಂದರು. ಇನ್ನೊಂದು ಇನ್ನೊಂದು ಕಾರ್ಯಕ್ರಮದಲ್ಲಿ ಆಗಿತ್ತು. ಹೋರಾಟ ಇರೋದು ಒಬ್ಬ ಸಿಕ್ಕಾಗಿ ಈತ ಪೇಟ ಧರಿಸಬಹುದೇ ಅನ್ನೋದು. ಈತ ಸಿಕ್ಕಾಗಿ ಭಾರತದಲ್ಲಿ ಕಡಗ ಧರಿಸೋದಕ್ಕೆ ಅವಕಾಶ ಇದೆಯಾ? ಈತ ಸಿಕ್ಕಾಗಿ ಭಾರತದಲ್ಲಿ ಗುರುದ್ವಾರಕ್ಕೆ ಹೋಗೋ ಅವಕಾಶ ಇದೆಯಾ? ಹೋರಾಟ ಅಂದರೆ ಇದು, ಇದು ಈತನಿಗಷ್ಟೇ ಅಲ್ಲ, ಎಲ್ಲ ಧರ್ಮದವರಿಗೂ ಅಂತ rahul gandhi ಹೇಳಿದ್ರು. ಅದಕ್ಕೆ ಹರ್ದೀಪ್ ಸಿಂಗ್ ಪುರಿ ಕೇಂದ್ರ ಸಚಿವರು ಅವ್ರು ಹೇಳಿದ್ದು, ಸಿಖ್ಖರಾದಂಥವರು ಪೇಟ ಧರಿಸಬಹುದಾ, ಕಡಗ ಧರಿಸಬಹುದಾ, ಗುರುದ್ವಾರಕ್ಕೆ ಹೋಗಬಹುದಾ? ಈ ಪ್ರಶ್ನೆ ಬಂದದ್ದು ನೀವು ಆಡಳಿತ ನಡೆಸ್ತಾ ಇದ್ದಾಗ. ಈಗ ಪೇಟಾನೂ ಧರಿಸಬಹುದು, ಕಡಗಾನೂ ಹಾಕ್ಕೋಬಹುದು, ಗುರುದ್ವಾರಕ್ಕೂ ಹೋಗಬಹುದು ಅಂಥೇಳಿ ಸಿಖ್ ಹತ್ಯಾಕಾಂಡವನ್ನು ಹರ್ದೀಪ್ ಸಿಂಗ್ ಪುರಿ ನೆನಪಿಸಿದ್ರು. ಕೇಳಿಸ್ಕೊಳ್ಳಿ.
First of all, you have to understand what the fight is about. Fight is not about politics. That is superficial. What is your name? Balinder Singh. The fight is about whether he, as a Sikh, is going to be allowed to wear his turban in India, or he as a Sikh is going to be allowed to wear a kada in India, or he as a Sikh is going to be able to go to a Gurdwara. That's what the fight is about. And not just for him, for all religions. First of
ಕೌಶಲ್ಯ, ಸ್ಕಿಲ್ ವಿಷಯದ ಬಗ್ಗೆ ಕೂಡ rahul gandhi ಅವರು ಮಾತಾಡಿದ್ರು. ಅವ್ರು ಹೇಳಿದ್ರು, ತುಂಬ ಜನ ಹೇಳ್ತಾರೆ ಭಾರತದಲ್ಲಿ ಸ್ಕಿಲ್ನ ಕೊರತೆ ಇದೆ, ಕೌಶಲ್ಯದ ಸಮಸ್ಯೆ ಇದೆ ಅಂತ. ನಾನು ಹಾಗೆ ಯೋಚನೆ ಮಾಡೋದಿಲ್ಲ. ಭಾರತದಲ್ಲಿ ತುಂಬ ಕೌಶಲ್ಯ ಇದೆ, ಸ್ಕಿಲ್ ಇದೆ, ಆದರೆ ಆ ಸ್ಕಿಲ್ಲನ್ನು ಗೌರವಿಸುವ ಸಮಸ್ಯೆ ಇದೆ. ಸ್ಕಿಲ್ಲಿಗೆ ಗೌರವ ಇಲ್ಲ ನಮ್ಮಲ್ಲಿ. ಕೌಶಲ್ಯವಂತರು, ಸ್ಕಿಲ್ಫುಲ್ ಪೀಪಲ್ ಅವರು ಏಕಲವ್ಯನಂತೆ ಆಗಿ ಹೋಗಿದ್ದಾರೆ ಅಂದರು rahul gandhi. ಇದನ್ನು ಸ್ಟ್ಯಾಂಡ್ ಅಲೋನ್ ಹೇಳಿಕೆಯಾಗಿ ತಗೊಂಡ್ರೆ ಇದ್ರೂ ಇರ್ಬೋದು ಅಂತ ಅನ್ಸುತ್ತೆ. ಪ್ರತಿಭೆ ಗೌರವ ಇಲ್ಲ ಅಂತ ನಾವು ನೀವು ಮಾತಾಡ್ಕೊಳ್ಳೋದಿಲ್ವಾ? ಟ್ಯಾಲೆಂಟಿಗೆ ಮರ್ಯಾದೆನೇ ಇಲ್ಲ ಇಲ್ಲಿ ಅಂತ ಆ ಥರ ಮಾತಾಡೋದ್ರು ಅಂತ. ಆದರೆ ಕೆಲವರು ಹಿಂದಿನ ಹಳೆ ಭಾಷಣವನ್ನು, ಭಾರತದಲ್ಲಿ ಮಾಡಿದ ಭಾಷಣವನ್ನು ಹುಡುಕಿದ್ದಾರೆ. ಅದರಲ್ಲಿ ಬೇರೆ ಹೇಳ್ತಾರೆ ಅವರು. ನಾನು ಈ ಮಾತನ್ನು ಒಪ್ಕೊಳ್ಳೋದಿಲ್ಲ, ಈ ಮಾತನ್ನು ಒಪ್ಕೊಳ್ಳೋದಕ್ಕೆ ನಾನು ತಯಾರಿಲ್ಲ. ಭಾರತದಲ್ಲಿ ಜನರ ಹತ್ರ ಕೌಶಲ್ಯ ಇದೆ, ಅನುಭವ ಇದೆ, ತಿಳುವಳಿಕೆ ಇದೆ, ಆದರೆ ಅದನ್ನು ಗೌರವಿಸೋದಿಲ್ಲ, ಅದನ್ನು ನಾನು ಒಪ್ಪೋದಿಲ್ಲ. ಅಂದರೆ ಕೌಶಲ್ಯಕ್ಕೆ, ತಿಳುವಳಿಕೆಗೆ, ಅನುಭವಕ್ಕೆ ಗೌರವ ಇಲ್ಲ ಅನ್ನೋದನ್ನು ನಾನು ಒಪ್ಪೋದಿಲ್ಲ, ಇದನ್ನು ನಾನು ಒಪ್ಪೋದಿಲ್ಲ. ಬೇರೆಯವರು ಒಪ್ಪಿದ್ರೆ ಏನು, ಬಿಟ್ಟರೇನು, ನನಗೇನು ಅನ್ಸೋದಿಲ್ಲ. ಅವ್ರು ಚಾಲೆಂಜ್ ಮಾಡಿ ಹೇಳ್ತಾರೆ, ಕೌಶಲ್ಯ ಇದೆ, ಈತನಿಗೆ ಗೌರವ ಸಿಕ್ಕಿಲ್ಲ ಅನ್ನುವಂಥವ್ರನ್ನ ಯಾರನ್ನಾರು ತೋರಿಸಿ ನೋಡೋಣ ಅಂತ.
He tells that. ಕೆಲವರು ಕೇಳ್ತಾರೆ, ಭಾರತದಲ್ಲಿ ಹಿಂಗೆ, ವಿದೇಶದಲ್ಲಿ ಯಾಕೆ ಹಾಗೆ ಅಂತ. ಹಿಂದೆ ಪ್ರಧಾನಿ ನರೇಂದ್ರ ಮೋದಿಯವರು ವಿದೇಶದಲ್ಲಿ ಮಾತನಾಡಿದ್ದರ ಬಗ್ಗೆನೂ ನನಗೊಂದು ಅಬ್ಜೆಕ್ಷನ್ ಇತ್ತು. ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ಹಂಗಿತ್ತು ಹಿಂಗಿತ್ತು. When you are standing in a foreign land ಅಲ್ಲ, you are representing India, not a party, ಒಂದು ಪಕ್ಷವನ್ನಲ್ಲ. ಆ ಮಾತನ್ನು ಅವಾಗಲೂ ಹೇಳಿದ್ದೆ ನಾನು, ಈಗಲೂ ಹೇಳ್ತಾ ಇದ್ದೀನಿ. ಅಂದರೆ ವಿದೇಶದಲ್ಲಿ ಹೋದಾಗ ನೀವು ಭಾರತದ ಬಗ್ಗೆ ಯಾವ ಚರಿಷ್ಮಾ ಕಟ್ಟಿಕೊಡ್ತೀರಿ? ಟೂ ತೌಸಂಡ್ ಟ್ವೆಂಟಿ ತ್ರೀ ಮಾರ್ಚ್ನಲ್ಲಿ rahul gandhi ಬ್ರಿಟನ್ನಲ್ಲಿದ್ದರು. ಅಲ್ಲಿ ಏನು ಹೇಳಿದ್ರು? ಭಾರತ ಅತಿ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆ, ಆದರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಪಾಯದಲ್ಲಿದೆ, ನಾವು ಹೋರಾಟ ಮಾಡ್ತಾ ಇದ್ದೀವಿ. ಪ್ರಜಾಪ್ರಭುತ್ವದ ರಕ್ಷಕರು ಅನ್ನಿಸಿಕೊಳ್ಳೋ ಅಮೆರಿಕ, ಯುರೋಪ್ ಸುಮ್ಮನೆ ಕೂತ್ಕೊಂಡಿದ್ದಾವೆ. ಭಾರತದಲ್ಲಿ ಪ್ರಜಾಪ್ರಭುತ್ವ ರಕ್ಷಣೆಗೆ ಯುರೋಪ್, ಅಮೆರಿಕ ಮುಂದೆ ಬರಬೇಕು ಅಂದರು. ಭಾರತದ ಪ್ರಜಾಪ್ರಭುತ್ವದ ರಕ್ಷಣೆಗೆ ಯುರೋಪು, ಅಮೆರಿಕ ಬರಬೇಕಂತೆ. ಅಲ್ಲಿಗೆ ಒಂದು ಥರ್ಡ್ ಫೋರ್ಸನ್ನು ನಮ್ಮ ದೇಶದ ಇಂಟರ್ನಲ್ ಮ್ಯಾಟರ್ನಲ್ಲಿ ಇನ್ವಾಲ್ವ್ ಆಗಿ ಅಂತ ಹೇಳ್ತಾ ಇದ್ದೀರಿ ನೀವು, ಥರ್ಡ್ ಫೋರ್ಸನ್ನು. Two thousand twenty two May ಬ್ರಿಟನ್ನಲ್ಲೇ ಭಾರತದಲ್ಲಿ ಪರಿಸ್ಥಿತಿ ಸರಿ ಇಲ್ಲ, ಬಿ ಜೆ ಪಿ ಅವರು ದೇಶದಾದ್ಯಂತ ಸೀಮೆ ಎಣ್ಣೆ ಎರಚಿದ್ದಾರೆ, ಧ್ವನಿ ಇಲ್ಲದ ಆತ್ಮಕ್ಕೆ ಅರ್ಥನೇ ಇಲ್ಲ, ಭಾರತದ ಧ್ವನಿಯನ್ನು ಹತ್ತಿಕ್ಕಲಾಗಿದೆ ಅಂತಂದರು. ಟೂ ತೌಸಂಡ್ ಏಯ್ಟೀನ್ ಜರ್ಮನಿಗೆ ಹೋಗಿದ್ರು ಆಗಸ್ಟ್ನಲ್ಲಿ, ಟೂ ತೌಸಂಡ್ ಏಯ್ಟೀನ್ ಆಗಸ್ಟ್. ಚೀನಾದಲ್ಲಿ ದಿನಕ್ಕೆ ಐವತ್ತು ಸಾವಿರ ಜನರಿಗೆ ಉದ್ಯೋಗ ಸಿಗ್ತಾ ಇದೆ, ಭಾರತದಲ್ಲಿ ನಾನ್ನೂರು ಜನರಿಗೆ ಮಾತ್ರ ಸಿಗ್ತಾ ಇದೆ. ಭಾರತದಲ್ಲಿ ಬಡವರಿಗೆ ಕೊಡಬೇಕಾದ ದುಡ್ಡನ್ನು ಕಂಪನಿಗಳಿಗೆ ಕೊಡ್ತಾ ಇದ್ದಾರೆ. ಅಭಿವೃದ್ಧಿಯಿಂದ ಜನರನ್ನ ಹೊರಗಿಟ್ಟರೆ ಐಸಿಸ್ನಂಥ ಸಂಘಟನೆಗಳು ಹುಟ್ಟಿಕೊಳ್ತವೆ ಅಂದರು. ಐಸಿಸ್ನಂಥ ಸಂಘಟನೆಗಳು ಹುಟ್ಟಿಕೊಳ್ತವೆ ಅಭಿವೃದ್ಧಿಯಿಂದ ಜನರನ್ನು ಹೊರಗಿಟ್ಟರೆ. ಸರಿ ತಪ್ಪುಗಳ ವಿಶ್ಲೇಷಣೆ ಮಾಡೋಣ. ಇದನ್ನು ಈ ವಿದೇಶದ ನೆಲದಲ್ಲಿ ಹೇಳಿದ್ರು, ಭಾರತದ ನೆಲದಲ್ಲಿ ಹೇಳಿದ್ರು, ಅದನ್ನು ಪಕ್ಕಕ್ಕಿಟ್ಟು ಈ ಹೇಳಿಕೆಯಲ್ಲಿ ಸರಿ ಇದೆಯಾ ತಪ್ಪಿದೆಯಾ? How do you see this statement? ಚೀನಾದಲ್ಲಿ ದಿನಕ್ಕೆ ಐವತ್ತು ಸಾವಿರ ಉದ್ಯೋಗ ಸೃಷ್ಟಿಯಾಗ್ತಾ ಇದೆ, ಭಾರತದಲ್ಲಿ ನಾನ್ನೂರು ಜನರಿಗೆ ಉದ್ಯೋಗ ಸಿಗ್ತಾ ಇದೆ ಅಂತ. ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಸಾವಿರದ ಒಂಬೈನೂರ ತೊಂಬತ್ತರ ತನಕ ಚೀನಾದ ಜಿ ಡಿ ಪಿ ಏನಿತ್ತು, ಭಾರತದ ಜಿ ಡಿ ಪಿ ಏನಿತ್ತು ತೆಗೆದು ನೋಡಿ. ಆ ಟೈಮ್ ಪೀರಿಯಡ್ ಯಾಕೆ ನಾನು ತಗೊಳ್ತಾ ಇದ್ದೀನಿ ಅಂದರೆ, ಪ್ರಪಂಚ ಗ್ಲೋಬಲೈಸೇಷನ್ಗೆ, ಲಿಬರಲೈಸೇಷನ್ಗೆ, ಪ್ರೈವೇಟೈಸೇಷನ್ಗೆ ತೆಗೆದುಕೊಳ್ಳೋದಕ್ಕಿಂತ ತೆರೆದುಕೊಳ್ಳೋದಕ್ಕಿಂತ ಮುಂಚೆ ಇದ್ದ ಅವಧಿ ಅದು. ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡೇ ಕೂತಿದ್ದೀರಲ್ಲಪ್ಪ, ಚೆಕ್ ಮಾಡಿ. ಭಾರತದ ಜಿ ಡಿ ಪಿ, ಚೀನಾದ ಜಿ ಡಿ ಪಿ ಏನಿತ್ತು? ಈಗ we are trying to be five trillion economy. Five trillion economy ಆಗಬೇಕು ಅಂತ ಅನ್ನೋದು ಭಾರತದ ಕನಸು, ಕನವರಿಕೆ. ಫೋರ್ ಟ್ರಿಲಿಯನ್ಗೆ ಹತ್ತತ್ರ ಬಂದಿದ್ದೀವಿ ಈಗ. China eighteen trillion economy. ಸಾವಿರದ ಒಂಬೈನೂರ ಎಂಬತ್ತೈದರಿಂದ ತೊಂಬತ್ತರ ಮಧ್ಯದ ಅವಧಿಯಲ್ಲಿ ಭಾರತ ಚೀನಾ ಹೆಚ್ಚು ಕಡಿಮೆ ಒಂದೇ ಜಿ ಡಿ ಪಿಯನ್ನು ಹೊಂದಿರಲಿಲ್ವಾ? ನಮ್ಮದು ಅವ್ರದ್ದು ಎಕನಾಮಿ ಸೇಮ್ ಇರಲಿಲ್ವಾ? ಏನಾಯಿತು ಹಂಗಿದ್ರೆ?
ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ಅವಧಿಯಲ್ಲಿ ಏನಾಯ್ತು? ಅಂಥದ್ದು ಏನಾಯ್ತು? ಏನು ಮಾಡ್ತು ಚೈನಾ ಹಂಗಿದ್ರೆ? ಜಾಗತೀಕರಣ, ಉದಾರೀಕರಣ ಮತ್ತು ಖಾಸಗೀಕರಣದ ಲಾಭ ಚೀನಾಗ ಅಷ್ಟರ ಮಟ್ಟಿಗೆ ಸಿಕ್ತಲ್ಲ, ಭಾರತಕ್ಕೆ ಯಾಕೆ ಸಿಗಲಿಲ್ಲ? ಯಾರದಕ್ಕೆ ಆನ್ಸರೇಬಲ್ಲು? ಒಂದಿನಕ್ಕೆ ಐವತ್ತು ಸಾವಿರ ಉದ್ಯೋಗ ಸೃಷ್ಟಿ ಮಾಡ್ತಾರಂತವ್ರು, ನಮ್ಮಲ್ಲಿ ನಾನ್ನೂರು ಜನರಿಗಷ್ಟೇ ಉದ್ಯೋಗ ಸಿಗುತ್ತಂತೆ. ದೇಶದ ಜನರನ್ನು ಅಭಿವೃದ್ಧಿಯಿಂದ ಹೊರಗಿಟ್ಟರೆ ಐಸಿಸ್ನಂಥ ಸಂಘಟನೆಗಳು ಹುಟ್ಕೊಳ್ತಾವಂತೆ. ಅದೊಂದು ನರೇಟಿವ್ ಬಹಳ ಚಂದ ಬಿಲ್ಡ್ ಮಾಡ್ತಾರೆ. ನಿರುದ್ಯೋಗದಿಂದಾಗಿ ಭಯೋತ್ಪಾದನೆ, ನಿರುದ್ಯೋಗದಿಂದಾಗಿ ಭಯೋತ್ಪಾದನೆ. ನಿರುದ್ಯೋಗ ಕಾಶ್ಮೀರದಲ್ಲಿ ಅಷ್ಟೇ ಇದೆಯಾ? ಕಾಶ್ಮೀರದಲ್ಲಿ ಅಷ್ಟೇ ಇದೆಯಾ ನಿರುದ್ಯೋಗ? ಭಯೋತ್ಪಾದನೆ ಅಲ್ಲಿದೆಯಲ್ಲ. ಭಯೋತ್ಪಾದಕ ಕೃತ್ಯಗಳಲ್ಲಿ ಅರೆಸ್ಟ್ ಆದಂಥವರ ಪಟ್ಟಿಯನ್ನು ಹತ್ತು ವರ್ಷ ಹದಿನೈದು, ನಿಮ್ಗೆ ಯಾವ ಟೈಮ್ ಪೀರಿಯಡ್ ಬೇಕೋ ಆ ಟೈಮ್ ಪೀರಿಯಡ್ನಲ್ಲಿ ತೆಗೆದು ನೋಡ್ರಪ್ಪ, ಎಷ್ಟು ಜನ ನಿರುದ್ಯೋಗಿಗಳಿದ್ದರು ಅದರಲ್ಲಿ, ಎಷ್ಟು ಜನ ಅವಕಾಶ ವಂಚಿತರಿದ್ದರು, ಎಷ್ಟು ಜನರಿಗೆ ಶಿಕ್ಷಣ ಸಿಕ್ಕಿರಲಿಲ್ಲ, ಶಿಕ್ಷಣ ಸಿಕ್ಕ ನಂತರವೂ ನೌಕರಿ ಸಿಕ್ಕಿರಲಿಲ್ಲ ಅನ್ನೋರು ಎಷ್ಟು ಜನ ಇದ್ದರು. ನಿರುದ್ಯೋಗದಿಂದ ಭಯೋತ್ಪಾದನೆ, ನಿರುದ್ಯೋಗದಿಂದ ಭಯೋತ್ಪಾದನೆ. ಟೂ ತೌಸಂಡ್ ಏಯ್ಟೀನ್ ಮಾರ್ಚ್ನಲ್ಲಿ ಮಲೇಷ್ಯಾದಲ್ಲಿದ್ದಾಗ ನಾನು ಪ್ರಧಾನಿಯಾಗಿದ್ದರೆ ನೋಟ್ ಬ್ಯಾನ್ ಪ್ರಸ್ತಾವನೆಯನ್ನು ಕಸದ ಬುಟ್ಟಿಗೆ ಎಸೆತಿದ್ದೆ ಅಂದರು. ಅಲ್ಲಿಂದ ಮಲೇಷ್ಯಾದಿಂದ ಹಾಗೆ ಸಿಂಗಪುರಕ್ಕೆ ಹೋಗಿದ್ರು. ಭಾರತದಲ್ಲಿ ಚುನಾವಣೆ ಗೆಲ್ಲೋದಕ್ಕೆ ಕೆಲವರು ದ್ವೇಷ ಹಿಂಸಾಚಾರ ಮಾಡ್ತಾ ಇದ್ದಾರೆ, ಭಾರತದಲ್ಲಿ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಸಂಘಟಿತ ಮತ್ತು ಆಕ್ರಮಣಕಾರಿ ದಾಳಿ ಆಗ್ತಾ ಇದೆ ಅಂದರು. ಎರಡು ಸಾವಿರದ ಹದಿನೆಂಟು ಜನವರಿಯಲ್ಲಿ ಬಹರೇನ್ನಲ್ಲಿದ್ದರು. ಭಾರತದಲ್ಲಿ ವಿಚಿತ್ರ ಪರಿಸ್ಥಿತಿ ಇದೆ, ಜನ ಬೀದಿಗಿಳಿದು ಆಕ್ರೋಶಗೊಂಡಿದ್ದಾರೆ, ದೇಶದಲ್ಲಿನ ವಿಭಜಕ ಶಕ್ತಿಗಳು ಜನ ಏನನ್ನು ತಿನ್ನಬೇಕು ಏನನ್ನು ತಿನ್ನಬಾರ್ದು ಅನ್ನೋದನ್ನು ನಿರ್ಧರಿಸ್ತಾ ಇದ್ದಾವೆ. ಭಾರತದಲ್ಲಿ ದಲಿತರ ಮೇಲೆ ಹಲ್ಲೆಗಳಾಗ್ತಾ ಇವೆ, ಪತ್ರಕರ್ತರಿಗೆ ಬೆದರಿಕೆ ಹಾಕಲಾಗ್ತಾ ಇದೆ ಅಂದರು. ಎರಡು ಸಾವಿರದ ಹದಿನೇಳು ಸೆಪ್ಟೆಂಬರ್ನಲ್ಲಿ ಅಮೆರಿಕಕ್ಕೆ ಹೋಗಿದ್ರು. ಸಂಸತ್ತನ್ನು ಕತ್ತಲಲ್ಲಿಟ್ಟು ಭಾರತದಲ್ಲಿ ನೋಟ್ ಬ್ಯಾನ್ ತರಲಾಗಿದೆ, ದೇಶದಲ್ಲಿ ದ್ವೇಷ ಮತ್ತು ಹಿಂಸಾಚಾರದ ರಾಜಕಾರಣ ನಡೀತಾ ಇದೆ ಅಂದರು. These are ಅಂದರೆ ಹೊರಗಡೆ ಹೋದಂಥ ಸಂದರ್ಭದಲ್ಲಿ ಕೊಟ್ಟಂಥ ಹೇಳಿಕೆಗಳು. ಸಿ, ಶೇಖ್ ಹಸೀನಾ ದೇಶಭ್ರಷ್ಟಗೊಂಡು ಭಾರತದಲ್ಲಿ ನೆಲೆ ಕಂಡುಕೊಂಡಿದ್ದಾರೆ. ಈಗ ತಮ್ಮ ದೇಶದಿಂದ ತಾವೇ ಓಡ್ ಬಂದಿದ್ದಾರೆ. ಅವರ ರಾಜಕೀಯ ಭವಿಷ್ಯ ಡೋಲಾಯಮಾನ, ವಾಪಸ್ ತಮ್ಮ ದೇಶಕ್ಕೆ ತಾವು ಹೋಗೋಕ್ಕಾಗತ್ತೋ ಇಲ್ವೋ ಅನ್ನೋ ಪರಿಸ್ಥಿತಿಯಲ್ಲಿದ್ದಾರೆ. ಅವರು ಬಾಂಗ್ಲಾದೇಶದ ಸ್ಥಿತಿಗತಿಗಳ ಬಗ್ಗೆ ಹೇಳಿಕೆ ಕೊಟ್ಟರೆ ಆಶ್ಚರ್ಯ ಆಗೋದಿಲ್ಲ. ಭಾರತದಲ್ಲಿ ಕೂತ್ಕೊಂಡವರು ಬಾಂಗ್ಲಾದೇಶದಲ್ಲಿ ಹಂಗಾಗಿದೆ ಹಿಂಗಾಗಿದೆ, ವ್ಯವಸ್ಥೆ ಹಾಳಾಗಿದೆ, ಈ ಹೇಳಿಕೆಗಳನ್ನು ಕೊಟ್ಟರೆ ಏನು ಆಶ್ಚರ್ಯ ಆಗೋದಿಲ್ಲ. ಆದರೆ ಅಮೆರಿಕದಲ್ಲಿ ಚುನಾವಣೆ ನಡೀತಾ ಇದೆಯಲ್ಲಪ್ಪ, ಸುಮ್ಮನೆ ಎಕ್ಸಾಂಪಲ್ ಹೇಳೋದು ನಾನು, Donald Trump versus Kamala Harris. Donald Trump ಅಥವಾ ಕಮಲಾ ಹ್ಯಾರಿಸ್ಸು ಭಾರತಕ್ಕೆ ಬಂದು ಅಮೆರಿಕದಲ್ಲಿ ಪರಿಸ್ಥಿತಿ ಎಷ್ಟು ಹದಗೆಟ್ಟು ಹೋಗಿದೆ ಅಂತ ಹೇಳಿದ್ರೆ ಆಶ್ಚರ್ಯ ಪಡಬೇಕಾಗತ್ತೆ.
ಆಶ್ಚರ್ಯ ಪಡಬೇಕಾಗತ್ತೆ. ಅಮೆರಿಕದ ಉದಾಹರಣೆಗೆ ಹೇಳಿದ್ದು ನಾನು. ಎನಿ ನೇಷನ್, ಸುಭದ್ರವಾಗಿ ನಡೀತಾ ಇರುವ ಯಾವುದೇ ದೇಶದಲ್ಲಿ ಒಂದು ವಿಪಕ್ಷ ವಿಪಕ್ಷದ ನಾಯಕರು ಇನ್ನೊಂದು ದೇಶಕ್ಕೆ ಬಂದು ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಟ್ಟಾಗ ಸ್ವಲ್ಪ ಆಶ್ಚರ್ಯ ಅನಿಸುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.